ಟೈಮ್ 10 ಆತ, ಇನ್ನ ಎದ್ದಿಲ್ಲ ಇವ್ರು. ನಾನೇ ಎಬ್ಬಿಸ್ತೇನೆ ಗಪ್. ರೀ ರೀ ರೀ, ಏ ಹೇಳ್ರಿ, ಟೈಮ್ ಆಗೈತ.
ಹ್ಮ್ ಹ್ಮ್. ಏ ಹೋಗ, ಏನ ನಿದ್ದೆ ಐತಿ, ಹೋಗ, ನಂಗ್ ಹೇಳೋದಿಲ್ಲ ನಂಗೆ.
ಏ 10 ಗಂಟೆ ಆಗೈತಿ ಹೇಳ್ರಿ.
ಇರುವ ತಗೋ ಈಗ. ನಾ ಮಕ್ಕೋತ್.
ಹೇಳ್ರಿ, ಟೈಮ್ ಆಗೈತಿ ಹೇಳ.
ಏ ಮಕ್ಕೋತೀನಿ ಹೋಗ ನಾನು.
ಏ 10 ಗಂಟೆ ಮಕ್ಕೋತಾರ ಯಾರಾರ?
ಹಾ, ಇರುವ ತಗೋ ಹೋಗು.
ಯಾ
ಏ ಹೋಗ, ಎದಕ್ ಕಿರಿಕಿರಿ ಮಾಡಾಕತ್ತಿ ಬೆಳಗ್ಗೆ ಬೆಳಗ್ಗೆನಾ?
ನಾನು ನೀವು ಮೊನ್ನೆ ಏನೇ ನೆನಪೈತ್ಲೋ?
ಏನ್ ನೆನಪಿಲ್ಲ, ಹೋಗ್ ನಾನು.
ಹಾ ಈಗ ಹೇಳ್ತೀರ ಇಲ್ಲ ನೀವ?
ಏ ನಿನ್ನ ಏನಿಂದ ಕಿರಿಕಿರಿ ಬೆಳಗ್ಗೆ ಬೆಳಗ್ಗೆನ ಮಕ್ಕೊಂಡು ನೆನಪು ಕೆಲಸ?
ನಾ ಹೇಳಿದ್ ನೆನಪಿಲ್ಲ ನಿಮ್ಗ?
ಏನ್ ನೆನಪಿಲ್ಲ ಹೋಗ್ ನನಗ.
ನಾ ಏನ್ ಹೇಳಿನ್ರಿ ಮೊನ್ನೆ ನಿಮ್ಗ?
ಏನ್ ಹೇಳ್ತಿ?
ಈಗ ನ್ಯೂ ಇಯರ್ ಐತಿ. ಹಾ ಅದಕ್ಕೆ ಹೋದ ಅವಾಗನೂ ಹೇಳಿದ್ನಿ ನಿಮ್ಗೆ, 2 ವರ್ಷ ಹೇಳಾಕತ್ತೇನೆ ಎಲ್ಲಾರು ಕರ್ಕೊಂಡ್ ಹೋಗಂತ ಹೇಳಿ ನಿಮ್ಗ.
ನಾನು ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ.
ಮತ್ ಈ ವರ್ಷ ಎಲ್ಲ ಕರ್ಕೊಂಡ್ ಹೋಗ್ತೇನೆ ಅಂತ ಅವಾಗ ಅಂದಿರ್ಲ?
ಮೊದಲ ಕೆಲಸ ಇಲ್ಲ ಬಗ್ಸಿಲ್ಲ, ಹೋಗಿ ಸುಮ್ಮನೆ ಮುಂಜಾನೆ ಮುಂಜಾನೆ ನನ್ನ ಮಕ್ಕೊಂಡು ನೆಬಿಸ್ ಕ್ಯಾಸ್ ಕಿರಿಕಿರಿ.
ಅಲ್ಲ, ನಮ್ಮನ್ನ ಕರ್ಕೊಂಡ್ ಹೋಗಿ ಯಾವಾಗ ಕೆಲಸ ಇರ್ತೈತಿ ನಿಮ್ಗ?
ಈಗ ನಾ ಎಲ್ಲಿ ಕರ್ಕೊಂಡು ಹೋಗೋದಿಲ್ಲ, ಸುಮ್ಮನೆ ಹೋಗ್ನಿ ಹೋಗ. ನನ್ನ ಕಡೆ ಆಗಂಗಿಲ್ಲ, ಮೊದಲ ರೊಕ್ಕಿಲ್ಲ ನನ್ನ ಕಡೆ ಹೋಗ್.
ರೀ ನೋಡ, ಮತ್ ಸುಮ್ನೆ ನನ್ನ ಕಡೆ ಸಿಟ್ಟು ತರ್ಸಕ್ ಹೋಗ್ಬೇಡ.
ನೀ ಸಿಟ್ಟು ಬಂದ್ರು ಅಷ್ಟ, ಏನ್ ಬಂದ್ರು ಅಷ್ಟ, ಹೋಗ್ ನಡಿ. ನನ್ನ ಕಡೆ ಆಗಂಗಿಲ್ಲ, ಸುಮ್ಮನೆ ಹೋಗ್.
ರೀ ಮತ್ ಅವಾಗ ಹೇಳಿರ್ಲ ಕರ್ಕೊಂಡ್ ಹೋಗ್ತೀನಿ ಅಂತಂದ.
ನಾ ಕರ್ಕೊಂಡು ಹೋಗಂಗಿಲ್ಲ ನೋಡಿ, ನನ್ನ ಕಡೆ ರೊಕ್ಕಿಲ್ಲ. ಸುಮ್ಮನೆ ಕಿರಿಕಿರಿ ಮಾಡ ಬೆಳಗ್ಗೆ ಬೆಳಗ್ಗೆ ಎದ್ದ ಕ್ಯಾಸ್ ಹೋಗ್.
ಅಲ್ಲಿ ಬರೇ ಮನ್ಯಾಗಿಂದ ಮಾಡ್ಕೊತ ಕುಂಡ್ಲಿ ನಾ.
ನೀನ್ ಹೋಗ್ ಹೋಗ್ ಶನಕಿರಿ ಹೋಗ್.
ಹಂಗ್ಯಾಕ್ ಮಾಡಿದ್ರು ಕರ್ಕೊಂಡ್ ಹೋಗ್ಲ ರೀ.
ಆಗಂಗಿಲ್ಲ ಮತ್ ಸುಮ್ಮನೆ ತಲಿ ಮುಂಜಾನೆ ಮನೆ BP ಏರ್ಸ್ಬೇಡ, ಹೋಗು.
ಮತ್ ಅವಾಗ ಎರಡು ಖುಷಿ ಖುಷಿನೇ ಹೇಳಿರ್ಲ ಕರ್ಕೊಂಡ್ ಹೋಗ್ತೀನಿ ಮುಂದಿನ ವರ್ಷ ಹೋಗೋಣ ಅಂತ ಹೇಳಿ.
ಏನ ಅದು ಆ ವರ್ಷ ಅದು, ಈಗ ಮುಂದಿನ ವರ್ಷ ಹೋಗಿ ಕರ್ಕೊಂಡು ಹೋಗ್ತೀನಿ.
ಈಗ ನೋಡ, ನೀವು ಎದ್ದಕ್ಕೆ ಫ್ರೆಶ್ ಅಪ್ ಆಗಿ ಬರ್ರಿ ಹೇಳ್ತೇನೆ ನಿಮ್ಗೆ ನಾ.
ಹೋಗ ಸುಮ್ಮನ
ಈ ಮಕ್ಕೋ ಬೇಡದಲ್ಲ, ಈಗ ಟೈಮ್ ಎಷ್ಟಾಗೈತಿ ಗೊತ್ತೈತಿ? 10 ಗಂಟೆ ಆಗೈತಿ.
ಹೋಗ್
ಹೇಳ್ರಿ ಈಗ.
ಹೋಗ.
ನಾ ಈಗ ಹೊರಗೆ ಹೋಗ್ಬಾರ್ದ ಎದಿರ್ಬೇಕಾ? ಮಲ್ಕೋದಿಲ್ಲ ನೋಡಿ ಈಗ.
ಮನುಷ್ಯರ ದನ.
ಹಲೋ.
ಹಲೋ, ಏನ್ ಮಾಡತ್ತಿಲಿ?
ಏ ಇನ್ನ ಮಕ್ಕೊಂಡಿನ, ಏನಾತ?
ಅಲ್ಲೋ 10:30 ಆತ, ಇನ್ನ ಮಕ್ಕೊಂಡಿಯಲ್ಲ, ಇಳಂಗಿಲ್ಲ.
ಏನಾತ್ ಹೇಳಿ ಈಗ ಬೆಳಿಗ್ಗೆ ಬೆಳಿಗ್ಗೆ ಎದಕ್ ಹಚ್ಚಿದೆ?
ಏನ ಎಲ್ಲಾ ಟೀಮ್ ಕೂಡ್ಕ್ಯಾಕ ಗೋವಾ ಹೊಂಟೈತ್ ನೋಡಿ, ಹ್ಯಾಪಿ ನ್ಯೂ ಇಯರ್ ಮಾಡಾಕ ಬರಾವ ಇಲ್ಲೋ?
ಏನಂದಿ? ಗೋವಾಕ್ ಹೋಗೋದೈತೆ?
ಹಾ, ಗೋವಾ ಗೋವಾ ಅನ್ನಕತ್ತಲ್ಲ ಇವ. ಇನ್ನ ತುಣ ಗೊತ್ತ.
ಏ ಕರೆ ಹೇಳತ್ತೆ ಸುಳ್ಳು ಹೇಳತ್ತಿಲ್ಲ ಬೆಳಿಗ್ಗೆ ಬೆಳಿಗ್ಗೆ ನೀನ?
ಏ ಮಬ್ಬ, ಕರೆನ ಹೇಳಾಕತ್ತೀನೋಲಿ, ಎಲ್ಲಾರು ತಯಾರಾಗಾಕ ಓಡಾಡಕತ್ತಾರ, ನೀ ಏನ್ ಹಾಸಿ ಹೊತ್ಕೊಂಡು ಮಕ್ಕೊಂಡಿಲ್ಲ. ಪಟ್ನ ತಯಾರಾಗ ಹೋಗುನು, ಇವತ್ ಸಂಜಿಕ ನಾವ್ ಹೋಗೋದ.
ಸಂಜೆ ಗಡ್ಸಿನ ಹೋಗೋದೈತಿ?
ಹಾ, ಸಂಜಿಕ ಹೋಗೋದೈತ್ ನೋಡ.
ಅವನವ್ನು ಮೊದಲಾರ ಹೇಳ್ಬೇಕಿಲ್ಲ ಒಂದಿಟ್ಟು, ಹಂಗ ಅರ್ಜೆಂಟ್ ಹೇಳಿಬಿಟ್ರ.
ಮೊದ್ಲಾಗಿದ್ಲೆ ಏನಿಲ್ಲ, ಎಲ್ಲಾ ಇದ್ರೊಳಗ ಫ್ರೀ ಒಳಗ ಐತಿ, ಏನೂ ಇಲ್ಲ, ಬರೇ ಪ್ಯಾಕ್ ಪ್ಯಾಕ್ ಮಾಡು, ನಡಿ ಹೋಗೋಣ ಅಷ್ಟ ಈಗ.
ಏ ಯಾರ ಪಾರ್ಟಿ ಏನ್ ಆಫರ್ ಚಂದಂಗಾರ ಹೇಳಲೇ.
ಏ ಅದನ್ನೆಲ್ಲಾ ಹೇಳುವಟ್ಟ ಟೈಮ್ ಇಲ್ಲ ಏನ, ಇವತ್ ಸಂಜಿಕನ ಹೋಗೋದೈತಿ, ನೀ ಪಟ್ನ ರೆಡಿ ಆಗ. ಅಲ್ಲೇ ಇನ್ನ ಬಿದ್ದಿ ಎಲ್ಲಾರು ರೆಡಿ ಆಗಾಕತ್ತಾರಲ್ಲಿ, ಹೋಗಿ ಮಸ್ತ್ ಮಜಾ ಮಾಡಿ ಹೋಗ್ ಬಾ, ಗೋವಾಕ್ ಹೋಗಿ ಎಲ್ಲಾ ಫ್ರೀ ಐತಿ.
ಆಯ್ತು ಆಯ್ತು, ನೀ ಏನ್ ತಲೆ ಕೆಡಿಸ್ಕೊಬೇಡ, ನಂದು ಒಂದ್ ಸೀಟ್ ಫಿಕ್ಸ್ ಇಟ್ಕೊಂಡ್ಬಿಡು, ನಾ ಬ್ಯಾಗ್ ತಗೊಂಡ್ ಸಂಜೆ ಗಡ್ಸಿ 8 ಗಂಟೆಗೆ ಬರ್ತೇನೆ ನೋಡಂಗಾರ.
ಆಯ್ತು, ಎಲ್ಲಿ ಬರಾಕ್ ಹೋಗ್ಬೇಡ, ಅಲ್ಲೇ ಇರ, ಗಾಡಿ ಅಲ್ಲೇ ಬರ್ತೈತಿ ನಿಮ್ ಮನಿ ಕಡೆನ, ಅಲ್ಲಿಂದನ ಹೋಗುನು.
ಆಯ್ತಾಯ್ತು ಬರ್ತೀನಿ ತೋ, ಫಿಕ್ಸ್ ತೋನ.
ಹಾ, ತಪ್ಪಸ್ಬೇಡ ಮತ್ತ.
ನೀ ಬ್ಯಾಡ ಅಂದ್ರ ಬರ್ತೀನಿ ತೋರು, ಇಡ ನೀ ಫೋನ್ ಇಡ.
ಆತ ಆತ.
ಆತ್ ತಗೋ ಮಾರ, ನಾನು ಕಾಯಾಕತ್ತಿದ್ನಿ, ಒಂದ್ ಆಫರ್ ಸಿಕ್ತ ಚಲೋ ಆಯ್ತು. ನೀ ಹೋಗ್ ಗೋವಾಕ್ ಹೋಗಿ ಚೆನ್ನಾಗ.
ಯಾಕ ಮೈಯ ದೇವ್ ತುಂಬಿದಂಗ್ ಮಾಡತ್ತೀರ, ಏನಾತ?
ನನ್ಗೆ ಯಾಕೆ ದೇವ್ ತುಂಬತೈತೆ?
ಕೆಳಗಿಳಿದ್ ಮಾತಾಡ್ನಿ. ಖರೆ ಅಂದ್ರ ಖರೆ ದೆವ್ವ ತುಂಬೈತ್ ನಿಮ್ಗೆ ಇವತ್ತ.
ಏನಾತು?
ಮತ್ ಏನೇನ್ ಅವತಾರ, ಏನ್ ಕಾಟ ಮೇಲೆ ಹತ್ಯೆ ಕುಣ್ಯಾಕತ್ತಿಯಲ್ಲ?
ನಮ್ ದೋಸ್ತನ್ ಫೋನ್ ಬಂದಿತ್ತು, ಗೋವಾ ಕೊಟ್ಟಿನ ಗೋವಾಕ.
ಗೋವಾ ಗೋವಾಕ್ ಯಾಕೆ ಕರ್ಕೊಂಡು ಹೊಂಟಾನ ನಿನ್ನೀಗ?
ನಮ್ ದೋಸ್ತರೆಲ್ಲ ಕರ್ಕೊಂಡ್ ಹೊಂಟಾರ, ಈಗಾರ ಫೋನ್ ಹಚ್ಚಿದ್ರವ್ರ.
ಅಲ್ಲ, ನಿನ್ ಕಡ್ಸು ರೊಕ್ಕಿಲ್ಲ, ರೊಕ್ಕಿಲ್ಲ ನೀ ಗೋವಾಕ್ ಹೆಂಗ್ ಹೊಂಟಿ?
ನಾ 1 ರೂಪಾಯಿ ಹಾಕುದ ಏನಿಲ್ಲ, ಎಲ್ಲ ಅವರ ಕರ್ಕೊಂಡ್ ಹೊಂಟಾರ.
ಅದೇನ ಗೋವಾಕ್ ಹೋಗೋದಿಲ್ಲ ಬಿಡೋದಿಲ್ಲ, ತನ್ನಗ ಮನ್ಯಾಗಿರ್ಬೇಕಷ್ಟ.
ಅದೆಲ್ಲ ಆಗಂಗಿಲ್ವ, ನಾ ಗೋವಾ ಅಂದ್ರ ಹೋಗವ ಅಂದ್ರ ಹೋಗವನ.
ಅಲ್ಲ, ನನ್ನೆಲ್ಲ ಕರ್ಕೊಂಡ್ ಹೋಗೋದ್ರ ನೀ ಕಡ್ಸು ರೊಕ್ಕ ಇರಂಗಿಲ್ಲ. ಹಾ, ನಿನ್ನ ಕಡೆ ಹೋಗಕ್ ಹೆಂಗ್ ರೊಕ್ಕ ಬಂದು ಹೇಳ ನನಗೀಗ.
ನಾ ರೊಕ್ಕನ ಹಾಕತ್ತಿಲ್ಲ, ಎಲ್ಲ ನಮ್ ದೋಸ್ತರು ಕರ್ಕೊಂಡ್ ಹೊಂಟಾರ ನನ್ನ.
ಹಾ, ಕರ್ಕೊಂಡ್ ಹೋಗ್ತಾರ ಅವ್ರ, ಏನ್ ಬಿದ್ ಬಿಡ್ ಅಳಾತೋ ಮನ್ಯಾಗಿಲ್ಲ.
ನೀನು ಸುಮ್ನ ನನ್ ಕಿರಿಕಿರಿ ಮಾಡಕ್ ಹೋಗ್ಬೇಡ, ನಾ ಗೋವಾಕ್ ಹೋಗವ ಅಂದ್ರ ಹೋಗವನ.
ನೀ ಹ್ಯಾ ನಾ ಕಳ್ಸೋದಿಲ್ಲ.
ಹ್ಯಾಪಿ ನ್ಯೂ ಇಯರ್ ನಾ ನಮ್ ದೋಸ್ತರು ಕೂಡ ಮಾಡವಣ.
ಇಲ್ಲ, ನನಗ ಅಂದಿದ್ರ ನೀ ಹೋದ್ರ ಮಾತ್ ಕೊಟ್ಟಿದ್ರ ವರ್ಷ ಕರ್ಕೊಂಡ್ ಹೋಗ್ತೇನೆ ಅಂತ ಯಾಕ್ಯಾರ ನನ್ ಕರ್ಕೊಂಡ್ ಹೊಂಟಿಲ್ಲ ಅಂದ್ಮೇಲೆ ನೀನ್ ಹೋಗೋದಲ್ಲ.
ನಾ ಫ್ಯಾಮಿಲಿ ಯಾರು ಹೊಂಟಿಲ್ಲ, ಎಲ್ಲ ನಾವ್ ಬ್ಯಾಚುಲರ್ ಹೊಂಟಿವಿ, ದೋಸ್ತರು ದೋಸ್ತರು ಹೊಂಟಿ ನಾವ.
ಮತ್ ನಾವ್ ಸತ್ತೇವಿ.
ಅದ್ ನಾನಾರ ಕರ್ಕೊಂಡು ಹೊಂಟೇಲ್ ನೋಡು, ಸುಮ್ಮನೆ ನನ್ ಕಿರಿಕಿರಿ ಮಾಡ್ಬೇಕು ಹೋಗ್ಬೇಡ, ಹೋಗ್ನಿ. ನಾ ಇವಾಗ ಸಂಜೆ ಗಡ್ಸೆ ಬ್ಯಾಗ್ ತೊಗೊಂಡ್ ಹೊಂಟೇನ.
ಅದ್ ಹೆಂಗ್ ಹೊಕ್ಕಿ ಗೋವಾಕ್ ನೋಡ್ತೇನೆ ತಗೋಣ.
ಆಯ್ತು ಹೋಗ್ ನೋಡ್ತೇನೆ ಹೋಗ್ ನಾನು.
ಏನ ಹೊರಗ್ ಕಾಲ್ ಇಟ್ಟಾರ ಇಡ, ಅವಾಗ ನಂದೈತಿ ನಿಂದೈತಿ ನೋಡ್ತೀನಿ.
ಹಾ ಹಾ, ಕಾಲೇನು ಬ್ಯಾಗ್ ತೊಗೊಂಡು ಹೋಗ್ತೀನಿ ಹೋಗ್ ನಾನು.
ಹಾ ನೋಡೋಣ ತಗೋ.
ಹಾ ಹೋಗ್ ಹೋಗ್, ಶಾನ್ಯಾಕೈದೆ ಹೋಗು. ಅಯ್ಯೋ ಹೋದ್ರ ಹೋಗ್ಲಿ. ಇವತ್ ನಮ್ ದೋಸ್ತ್ ಎಲ್ಲ ಫೋನ್ ಮಾಡ್ಯಾರ, ಫುಲ್ ಹೋಗಿ ಎಂಜಾಯ್ಮೆಂಟ್ ಮಾಡಿ ಕ್ಯಾಸ ಹಿಂಗ ಬೀರ್ ಕುಡುದು ಸೇರೆ ಕುಡುದು ಕ್ಯಾಸ್ ಚಿಕನ್ ಮಟನ್ ಎಲ್ಲ ತಿಂದು ಮಜ್ಜಾ ಮಾಡಿ ಬಂದ್ಬಿಡ್ತೀನಿ ಮತ್ತೆ.
ಎಷ್ಟ್ ಹೇಳ್ರು ನಿಂಗೆ ನಾಚಿಕಿಲ್ಲ ನಿನಗ? ಎರಡು ಖುಷಿಯಾಗಿ ನಾಚಿಕೆ ಕುಡಿತಿಲ್ಲ ಹಂಗ.
ಹೇ ಹೋಗ, ನಾ ಹೋಗವ, ನಾ ಹೊಕ್ಕಿನ್ ತಗೋ, ಹೆಂಗ್ ಹೊಕ್ಕಿನ ನಾನು ನೋಡಿ, ನೀನ್ ಎದುರಿಗೆ ಹೋಗ್ತೀನಿ ನೋಡಿ, ಏನ್ ಮಾಡ್ಕೊತೆ ಮಾಡ್ಕೊ ಹೋಗ.
ನಿಂಗೆ ಅದ ಹೆಂಗ್ ಹೋಕ್ಕಿ ನೋಡ್ತೇನೆ ನಾನ. ಹಾ ಅದ ನೋಡೋಣ ತಗೋ ಹೆಂಗ್ ಹೋಕ್ಕಿ, ಹೆಂಗ ನಮ್ಮನ್ ಹೆಂಗ ಕಳ್ಸಿಲ್ಲ ಹಂಗ ನಿನ್ನ ಹೋಗೋದಲ್ಲ ಹೊರಗ್ ಬಿಡಾಕ್ ಹೋಗಕ್ ಕೊಡಂಗಿಲ್ಲ.
ಹಾ ನೀ ಹೋಗ್ ಸುಮ್ಮನೆ ತಲೆ ತಿನ್ಬಿಡ್ ಹೋಗ್ನ. ನೀ ಏನ್ ಮಾಡ್ರಿ ಹೊಡಸ್ಕೊಂಡ್ರೆ ಚಿಂತಿಲ್ಲ ಇವತ್. ನಾ ಹೋಗವ ಅಂದ್ರ ಹೋಗವ ನಾನ.
ನೋಡು ನೋಡು ನೋಡು, ಯಾರ ಆಗ ನಿಂದ ಹೇಳ್ತೇನೆ.
ಹಾ ಹೋಗ್ ಶಾನ್ಯಾಕ ಹೋಗ್ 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 ಶಾನ್ಯಾಕಿದ್ ಹೋಗ್. ಬಡ ಬಡ ಎಲ್ಲ ತಯಾರಾಗ ಮಾರಾಯ, ಟೈಮ್ ಆಗೈತಿ. ಎಲ್ಲ ಬ್ಯಾಗ್ ತುಂಬಿಟ್ಟಿದ್ದೈತೆ, ಇನ್ನೊಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ತೇನೆ ಬರಬ್ಬರೆ. ಎಲ್ಲ ಪದ್ಯ ಸರಿ, ಇನ್ನೊಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರ ಮೊದ್ಲ ಗೋವಾಕ್ ಹೋದ್ರ ಪ್ಯಾಂಟ್ ಗಿಂಟ್ ನಡೆಯಂಗಿಲ್ಲ ಇಲ್ಲ, ಬರೀ ಚಡ್ಡಿ ಬನಿಯಾನ ಅದ್ರ ಮ್ಯಾಗ ಅಡ್ಡಾಡಿರ್ತೈತೆ ಪೂರ್ತಿ ದಿವಸ. ಹಂಗ ಮಾಡ್ಬಿಡ್ತೀನಿ ಬರೋಬ್ಬರಿ ಎಲ್ಲ ನೋಡ್ಕೊಂತೀನಿ. ಬ್ರಷ್ ಗಿಶ. ಹಾ ಇದೇನಿದ ಆಗಳಾರ ನನ್ನ ಎಲ್ಲ ತುಂಬಿಟ್ಟೇನೆ, ಮತ್ತೆ ಇಕ್ಕಿನೂ ಯಾಕೆ ತುಂಬಿಟ್ಟಾರಲ್ಲ? ಇಕ್ಕಿನೂ ಅರಿಬದಲ್ಲ ಅದ್ರಾಗ ಬ್ರೇ. ಲೇ ಬಾಯ್ಲೆ, ಲೇ ಮಂಜುಳ, ಎಟ್ಟತ್ಲೆ ಒದ್ರದ ಲಗುನ ಬಾಯ್ಲೆ.
ಸಿಕ್ ನೋಡ್ ನನ್ ಕೈಯಾಗ ಈಗ ಇವ ಬರೋಬ್ಬರಿ ಅರ್ವಿ ಚೇಂಜ್ ಮಾಡಿಲ್ಲ ಬ್ಯಾಗ್ನಾಗ ಇನ್ನು ಅದಕ್ಕ ಕರೆಕತ್ತಾನ ಇವ. ಹೆಂಗ್ ಹೋಗ್ತಾನ ನೋಡ್ತೇನೆ ಗೋವಾಗ ಇವ. ಹಟ್ಟ್ಯಾಗ ಹರ್ಕೋಕತ್ತಿ ಗಂಟ್ಲ.
ನನಗಿಂತ ನೀನೇ ಹೆಚ್ಚು ಹರ್ಕೊಳತಿಲ್ಲ ಗಂಟ್ಲ. ಇದು ಏನ್ ಮಾಡಿ ಇಲ್ಲಿ ಬ್ಯಾಗ್ನಾಗ ಇನ್ನ?
ಏನ್ ಮಾಡೀನಿ?
ನೀನ್ ನಾಟಕ ಮಾಡ್ಬೇಡ, ಕಣ್ಣ ಎಮ್ಮಿ ತುರ್ಕೊಂಡು ನೋಡಿ ಇಲ್ಲಿ ಕೇಳ್ಕೊಂಡ್ರಂತೆ.
ಏನಾತು?
ಇದೇನಿದ?
ಅರಿ ಬಿಡವು.
ಇದು ನನ್ನ ಅರಿಬಿ ತುಂಬಿ ಒಳಗಿಟ್ಟಿದ್ನಿ, ನಿನ್ನೂ ಅರಿಬಿ ಹೆಂಗ್ ಬಂದ್ವಿ ಇದ್ರಾಗ?
ನನ್ನ ಅರ್ವಿ ತೆಗದ್ಕ್ಯಾರ, ನೀ ಯಾಕೆ ನಿನ್ನ ಅರ್ವಿ ತುಂಬ್ಕೊಂಡಿ ಬ್ಯಾಗ್ನ್ಯಾಗ?
ನಾನ ಗೋವಾಕ್ ಹೊಂಟೇನಿ, ಅದ್ರ ಸಂಬಂಧ ತುಂಬ್ಕೊಂಡಿನಿ.
ನಾನು ಬರಾಕತ್ತೀನಿ ಅದಕ್ಕ ತುಂಬ್ಕೊಂಡಿನಿ.
ನಾನು ಪದ್ಧತಿ ಎಲ್ಲ ತುಂಬಿಟ್ಟಿನ ಬ್ಯಾಗ್ನಾಗ, ಹಂಗ್ ತುಂಬಿ ಕೊಟ್ಟಿದ್ ಚಲೋ ಆತು. ಇಲ್ಲಿ ನೋಡ್ದೆ ಏನಿದ ಏನಿದ? ಆ
ಈಗ ನೋಡು ನೀ ಹೆಂಗ್ ಹೊಂಟಿಲ್ಲ ಹಂಗ ನನ್ನ ಕರ್ಕೊಂಡ್ ಹೋಗ್ಬೇಕು ಗೋವಾಕ. ಗೋವಾ ಕರ್ಕೊಂಡ್ ಹೋಕ್ಕಿ ಎಲ್ಲಿ ಕರ್ಕೊಂಡ್ ಹೋಕ್ಕಿ ನಂಗೆ ಗೊತ್ತಿಲ್ಲ, ಬಟ್ ನಾನು ನಿನ್ ಜೊತೆ ಬರಾಕೆ. ಇಲ್ಲ ಅಂದ್ರೆ ನೀನು ಬಿಟ್ಕೊಂಡ್ರು ನಾನು ಬಿಟ್ಕೊಂಡಿರ್ತಾನೆ, ಇಬ್ರು ಮನ್ಯಾಗಿರೋನು.
ನೀನು ಸುಳ್ಳ ನನ್ ಕೂಡ ಜಗಳ ಮಾಡ್ಬೇಡ ಮಂಜುಳ, ಹೇಳತ್ತೇನ್ ಕೇಳ.
ಅಂದ್ರೆ ಮನ್ಯಾಗ ನಾ ಇದೀನಿ, ನಾ ಮನ್ಯಾಗಿಲ್ಲ ಒಬ್ಬಾಕೆ ಇರಾಕ.
ನೀ ಅನ್ಕೊಳತ್ತಿ ನಾ ಏನ್ ಅಂದಿನ ನಿನಗ್ ನಾಯಿ ಅಂತೇಳಿ?
ಹಂಗ ಮಾಡಿದೀನಿ ನಾನು ಒಬ್ಬಾಕೆ ಭಾವನ ಕುಂಡಿಸ್ಬಿಟ್ಟಿ ಮನ್ಯಾಗ. ನೀ ನೋಡ್ರ ದೋಸ್ತರು ಜೊತೆ ಎಲ್ಲ ಅಡ್ಡಾಡ್ ಬರ್ತಿ.
ನೀನು ಹೋಗಲ್ಲ, ನಿನ್ಗೆ ಯಾರು ಬೇಡ, ನಿನ್ಗೂ ಫ್ರೆಂಡ್ಸ್ ಕೂಡ ಹೋಗಲ್ಲ, ನಿನ್ಗೆ ಯಾರು ಬೇಡ ಅಂತಾರ.
ನನಗ ಫ್ರೆಂಡ್ ಜೊತೆ ಹೋಗೋದಿಲ್ಲ, ನನಗ ನಿನ್ ಜೊತೆ ಹೋಗೋದೈತೆ. ನೀ ಯಾವಾಗ ಕರ್ಕೊಂಡ್ ಹೋಕ್ಕಿ ನಂಗ?
ನೋಡು ಈಗ ಗೋವಾಕ್ ಹೋಗೋ ಮೂಡ್ನ್ಯಾಗ ಅದೀನಿ, ಸುಮ್ಮನೆ ನನ್ ತಲಿ ಮೂಡ್ ಆಫ್ ಮಾಡ್ಬೇಡ. ನಿನ್ ಕರೆಕ್ಟ್ ಆಗಿ ಹೇಳತ್ತೀನಿ, ಚೆನ್ನಾಗಿ ಕೇಳಿಸ್ಕೋ.
ನನಗೂ ನಿನ್ನ ಗೋವಾ ಕಳ್ಕೊ ಮನಸ್ಸಿಲ್ಲ, ನನಗೂ ಮೂಡ್ನ್ಯಾಗ ತಿಳ್ಕೊ.
ನೀ ಏನ್ ಬೇಕಾದ್ ಮಾಡ್ರು ನಾ ಗೋವಾಕ್ ಅಂದ್ರ ಹೋಗವ ಅಂದ್ರ ಹೋಗವನ ನಾ.
ನೀ ಹೆಂಗ್ ಹೋಕ್ಕಿ ನೋಡ್ತೇನ ನಾ.
ಏ ತಗೋ ನೀನು ಅದು ತಗೋ ಸರ ತಗೋ, ತೆಗಿ ಒಂದ್ ಬ್ಯಾಗ್ ತೆಗಿ.
ಈಗ ನಿನ್ನೂ ಅರ್ಬಿ ಹೆಂಗ್ ಹಾಕೋತೀನಿ ನೋಡ್ತೇನಿಲ್ಲ ನಾ.
ಮಂಜುಳ, ಸುಮ್ನ ನನ್ ಕೂಡ ಹೊಡಸ್ಕೋಬೇಡ. ಮೊದ್ಲೇ ಹೇಳ್ತಾನ, ತೆಗಿ ಬ್ಯಾಗ್ನಾಗ ಸಾಮಾನ್ ಎಲ್ಲ ಅವನ.
ಅಂತ ಚಂದ ಅರ್ಬಿ ತುಂಬಿಟ್ಟಿದ್ದು ಮತ್ ನಾನು ತಗೊಂಡ್ ತನ್ನು ಹಾಕೊಂಡ್ ನನಗೆಲ್ಲ ಆಗೋದಿಲ್ಲ ನಾವು ತೆಗ್ಯಾಕ.
ತೆಗಿ ಅವನ ಪೈಲ ತೆಗಿ.
ತುಂಬಾ ಚಂದ ಮಡಚಿಟ್ಟಿದ್ದು ಅರ್ಬಿ ಎಲ್ಲ ತೆಗಿತಾನ.
ನೀ ತುಂಬಿಡಿ ಈಗ, ನಾ ತೆಗೆದು ಒಗಿತೀನಿ. ನನ್ನ ಬ್ಯಾಗ್ ತುಂಬ್ಕೊಂಡು ಹೋಗವನ.
ನೋಡೋಣ ತಗೋ.
ಹಾ.
ಸುಮ್ನೆ ನಾಯಿ ಮಾಡ್ಯಾನ ಅಂಬಲ್ಲ ಒಬ್ಬೊಬ್ಬರನ್ನ ಬಿಟ್ಟು ಹೋಗಾಕ. ಆ ದೋಸ್ತರಿಗೊಂದು ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ.
ನೀ ತುಂಬ ತುಂಬ, ನನ್ನ ಅರ್ಬಿ ತೊಂಬಂದ್ ತುಂಬಿಕೆ ಆತ ಅದ ಬ್ಯಾಗ ಒಯ್ಲಿಲ್ಲ ಅಂತ ಹೇಳ್ತೀನಿ ನನ್ನ.
ಹಾ, ವೈ ವೈ ಹೆಂಗ್ ಹೋಯ್ತಿ ನೋಡ್ತೇನೆ ನಾನು.
ಹಂಗ ನೋಡೋಣ ಗಪ್ಪ ಈಗ. ಇದನ್ ಬಿಡಂಗಿಲ್ಲ ಇವತ್ತು. ಗೋವಾಕ್ ಹೋಗಿ ಬಿಡತ್ತೇನ ನಾನು. ಅದೇನೋ ಅಂತಾರಲ್ಲ, ಎಲ್ಲೋದ್ರು ಬರೀ ಬೆನ್ನ ಹತ್ತದು, ಬರೀ ಬೆನ್ನ ಹತ್ತದು. ಬಿಡ್ತೀನಿ ಆಕಿನ ನೋಡ್ಬೇಕು, ಗೋವಾಕ್ ಹೋಗೇ ಬಿಡ್ತೀನಿ. ಅದ ಜಾಗ ಹೋಯ್ತೀನಿ, ಹೆಂಗೆ ತಡಿತಾ ನೋಡ್ತೀನಿ ನಾನು.
ತೆಗಿ ಅವನು, ತೆಗಿ ಅವನ. ನನ್ನ ಬ್ಯಾಗ್ ತುಂಬ್ಕೋಬೇಕು, ತೆಗಿ ಅವನು. ಬಡ ಬಡ ತೆಗಿ ನೀನು ಸಾಮಾನ್ ತೆಗಿ ಅವನು.
ನಾ ತುಂಬ್ಕೊಳಕ್ ಕೊಡಂಗಿಲ್ಲ.
ಏ ಬ್ಯಾಗ್ ಕೊಡ, ಮತ್ತೆ ನಾ ಹೊಡಿತ ಮತ್ ನೋಡ.
ಈಗ ಹೋಗೋದಿಲ್ಲ ಗೋವಾಕ.
ನೀ ಬ್ಯಾಗ್ ಕೊಡ ನಂಗೆ ಫಸ್ಟ್, ನಾ ತುಂಬ್ಕೊಳ್ಬೇಕ ಈಗ ಅವನು. ತೆಗಿ ಅವನು.
ಅಲ್ರಿ, ನೀವು ನಾನು ಮದ್ವಿ ಮಾಡ್ಕೊಂಡ್ ಎಲ್ಲ ಕರ್ಕೊಂಡು ಹೋಗಿದ್ದೀನಿ ನನ್ನ.
ನನ್ಗೆ ಅದೆಲ್ಲ ಏನ್ ಹೇಳಕ್ ಹೋಗ್ಬೇಡ ಈಗ. ನಾ ಗೋವಾ
ನೀನ ಮಾತ್ ಕೊಟ್ಟಿದ್ದಿಲ್ಲ ಹೋದರ್ತ ಈ ವರ್ಷ ಹೋಗುಣ ಕರೇನ ಕರೇನ ಕರ್ಕೊಂಡು ಹೋಗ್ತೇನೆ ಅಂತಂದಿದ್ದಿಲ್ಲ.
ನಾ ಹೋಗ್ಬಂದೆ, ಮುಂದಿನ ವರ್ಷ ಕರ್ಕೊಂಡ್ ಹೋಗ್ತೀನಿ ತಗೋ. ಈಗ ತೆಗಿ ಅವ್ನು.
ಅಂದ್ರೆ ಮುದ್ರದ ಸತ್ತಿರ್ತಾರ ನೋಡ.
ಈಗ ಸುಮ್ಮನೆ ತೆಗಿ. ಹಾ, ಮತ್ತ ಬಿಡು, ತೆಗಿ ತೆಗಿ ಅವನು, ತೆಗಿ. ಸುಮ್ಮನೆ ನಾಟಕ ಮಾಡ್ಬೇಡ ಸರಿ.
ನೋಡಿ ಓದಿದಾರ ಹೆಂಗ್ ಹೋಯ್ತಿ ಒಯ್ರಿ. ಇವನ್ ನೋಡಿರ ಗೋವಾಕ್ ಹೋಗಂಗ ಅನ್ಸತೈತಿ. ಯಾಕಂದ್ರ ಮಾತ್ನ್ಯಾಗ ಬಗ್ವಲ್ ಇವ. ಇವ್ ಏನ್ ಮಾಡ್ಲಿ?
ಹಾಕಿನೋ ಅದಾವ ಇವು, ನಾ ಏನ್ ಬ್ಯಾಡ.
ಗೋವಾಕ್ ಹೋಗವ ನೀ?
ಮತ್ತೇನ್ ಬ್ಯಾಗ್ ತಯಾರು ಮಾಡ್ಕೊಂಡಿಲ್ಲ, ಹೋಗವಣ.
ನಾ ಏನ್ ಹೇಳಿದ್ರು ಕೇಳಂಗಿಲ್ಲಲ್ಲ ನೀನ.
ಗೋವಾಕ್ ಹೊಂಟ್ರಿ ಯಾರ್ ಮಾತು ಕೇಳಂಗಿಲ್ಲ ನಾ.
ನೋಡ, ವಿಚಾರ ಮಾಡ.
ಏನ್ ವಿಚಾರ ಮಾಡ್ದೇನಿಲ್ಲ, ನಾ ಹೋಗವಣ ನೋಡು. ಏ ಏನ್ ನೀನು ಕೊಲೆ ಮಾಡಕ್ ಬಂದೆ ನನ್ ಚಾಕು ತೊಂದ್ ಕೆಲ್ಸ?
ನೀನು ಕೊಲೆ ಮಾಡಕ್ ಬಂದಿಲ್ಲ, ನಾ ಸಾಯಕತ್ತೇನೆ. ಗೋವಾ ಬೇಕೇ ನಾ ಬೇಕು ನಿನಗ? ನೀ ಒಂದ ಹೆಜ್ಜೆ ಮುಂದಿಟ್ಟಿ ನೋಡ್ಬೇಕಾರ ನೀ.
ಏನ್ ನೀನ್ ಬ್ಲ್ಯಾಕ್ ಮೇಲ್ ಮಾಡಕತ್ತಿ ನೀನ?
ಬ್ಲ್ಯಾಕ್ ಮಾಡಕತ್ತಿಲ್ಲ, ಮುಂದ್ ಹೆಜ್ಜೆ ಇಟ್ಟು ನೋಡ. ನನ್ ಹೆಣ ದಾಟಿ ಹೋಗಂಕೆ ಅಂತ ಗೋವಾಕ್.
ಏರ ಕೇಳ, ತೆಗಿ ಬಿಡು, ಚಾಕು ಬಿಡು ಪೈಲಾನೆ ಅದನ್ನ.
ಗೋವಾಕ್ ಹೋಕೆ,
ನೀ ಬಿಡು ಪೈಲ, ಚಾಕು ಬಿಡು ಹೇಳ್ತಾನೆ. ಚಾಕು ಬಿಡು ಪೈಲ, ನೀ ಕೈ ಬಿಡು.
ಗೋವಾಕ್ ಹೋಗ್ತೇನೆ ಹೇಳ್ತೇನೆ ನಾ.
ಕೈ ಬಿಡು ಹೇಳ್ತೇನೆ ನಾ, ಕೈ ಬಿಡು, ಚಾಕು ಬಿಡು ಪೈಲ ಹೇಳ್ತಾನೆ.
ಈ ಗೋವಾಕ್ ಹೋದಂದ್ರ ನೋಡ್ಬೇಕಾರ ನಾ ಸತ್ತ ಹೋಗ್ತೇನ.
ನೀ ಗೋವಾಕ್ ಹೋಗ್ತಿಲ್ವಾ? ನನ್ ಹೆಣ ದಾಟೆ ಹೋಗ್ನಿ.
ಏ ಗೋವಾಕ್ ಹೊಂಟು ಟೈಮ್ನ ಈ ನಮೂನಿ ಮಾಡಾಕತ್ತಿಲ್ಲ ನೀ, ಸಾಯೋದು ಗೀಯೋದೆಲ್ಲ ನಿನ್ಗ ಗೊತ್ತಾಗೋದು. ಬಾಯ್ ಒಂದ್ ನಿಮಿಷ ಬಾಯ್ ಕುಂಡ್ರ ಮೇಲೆ ಉಂಟ ಕುಂಡ್ರ ಉಂಟ ಕೇಳ ಕುಂದ್ರಲ್ಲಿ.
ಮತ್ತ ಕರ್ಕೊಂಡು ಹೋಗೋದು ನಾಟಕ ಮಾಡಕತ್ತಿಲ್ಲ. ಆ ದೋಸ್ತ್ ಕರಿತೇನಂತ ಹೊಂಟ್ ನಿಂತಿದಿ.
ನಾ ಹೇಳ್ತಾನ ಕೇಳ ಒಂದ್ ನಿಮಿಷ.
ಹೇಳೋದಲ್ಲ ಕೇಳೋದಲ್ಲ, ಹೋಗೋದಲ್ಲ ಅಟ್ಟ.
ಈಗ ಒಂದ್ಸಲ ಹೋಗ್ಬರ್ತೇನೆ ತಗೋ, ಮತ್ ಕರ್ಕೊಂಡೋಕಿನ ಯಾವಾಗಾರ.
ನಾ ಏನ್ ಹೇಳೇನೆ?
ಹೇಳ್ತೀನಿ ಒಂದ್ ಮಾತ್ ಕೇಳ.
ಆಗೋದಿಲ್ಲ ನನಗ, ನಾ ಕಳ್ಸೋದಿಲ್ಲ ಕಳ್ಸೋದಿಲ್ಲ.
ಏ ಮಂಜಳ, ಇದೊಂದ್ಸಲ ಬಿಡ, ಇದೊಂದ್ಸಲ ಹೋಗಿ ಬರ್ತೇನೆ, ಮುಂದಿನ ಸಲ ಐತ್ಲಾ ನೀನ್ ಪಕ್ಕ ಕರ್ಕೊಂಡ್ ಹೋಗ್ತೀನಿ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ ಬಿಡ, ಕೈ ಮುಗಿತೀನಿ ಬಿಟ್ಟು ಬಿಡ ಅದೊಂದ್ಸಲ.
ಅಲ್ಲ, ನಾ ಸಾಯ್ತೇನಂತೆ ಚಾಕು ಹಿಡ್ಕೊಂಡ್ರು ನಿನಗ್ ಗೋವಾಕ್ ಹೋಗೋದಿನ ಹುಚ್ಚ ಬಿಟ್ಟಿಲ್ಲ ನಿನಗ. ಅಂತದೇನೈತಿ ಗೋವಾದಾಗ? ಆ ಹೆಂಡ್ರ ಮಕ್ಕಳನ್ನ ಬಿಟ್ಟ ಗೋವಾಕ್ ಹೊಂಟಿದಿ. ಆ ನಿನ್ ದೋಸ್ತಗೂ ಬುದ್ಧಿಲ್ಲ, ನಿನಗಂತೂ ಪೇಳ್ಯಾಕ ಬುದ್ಧಿಲ್ಲ. ನಾನ ಕಳ್ಸೋದಿಲ್ಲ ಗೋವಾಕ, ಹೆಂಗ್ ಹೊಕ್ಕಿ ಹೋಗು.
ಈಕಿ ನನಗೇನ್ ಕಳ್ಸೋಂಗ್ ಕಾಣಂಗಿಲ್ಲಕ್ಕೆ. ಗೋವಾಕ್ ಹೊಕ್ಕಿನ ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡಕ್ ಚಾಲೂ ಮಾಡಾಳಕ್ಕೆ. ಇನ್ನ ನಾವ್ ಮಂಜಾಗಾರ ಯಾರ್ಗಾರ ಹೇಳಿ ಕರಿಸ್ ಕ್ಯಾಸ ಬಂದು ಹೇಳಿದಂದ್ರವ ಒಂದಿಟ್ಟು ಕಳಿಸ್ತಾಳ ಏನೋ ನೋಡೋಣ, ಫೋನ್ ಹಚ್ಚಿ ಕರೆಸ್ತೇನೆ ಅವನಾರ. ಹಲೋ ಮಂಜ, ಏ ಈಗ ನನ್ನ ಏಂದ್ ಬಿಡೋಳು ಮಾರ, ನೋಡು ಬ್ಲ್ಯಾಕ್ ಮೇಲ್ ಮಾಡತ್ತಾಳ, ಸಾಯ್ತೀನಿ ನೀ ಗೋವಾಕ್ ಹೋದ್ರ ಅಂತೇಳಿ ಹಿಂಗ್ ತಲಿ ತಿನ್ನತಾಳ ಆಕಿ. ಸ್ವಲ್ಪ ನೀನ ಬಂದಿಟ್ಟು ಹೇಳಲ್ಲೇ. ಹಾ ಏ ಬಾರ್ಲೆ ಪ್ಲೀಸ್ ಬಾರ್ಲೆ. ಹಾ ಬಾ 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 ಬಾ. ಆತು ಮರ, ಒಂದಿಟ್ಟು ಬಂದ್ ಹೇಳ್ತಾನ ನೋಡೋಣ ಏನ್ ಮಾಡ್ತಾ.
ಏ ಕೃಷ್ಣ, ಲೌಕರ್ ಪ್ಯಾಕ್ ಮಾಡ ಅಂದೇನಿಲ್ಲ, ಏನ್ಲೇ ನಿನ್ನ ಕೀರ್ ಕೀರಿ.
ಬಾ ಕುಂಡಣ್ಣ. ಅಣ್ಣ, ಎಲ್ಲಿ ಹೊಂಟಿರಿ ನೀವು? ಬೆಲ್ಲ ಬ್ಯಾಗ್ ರೆಡಿ ಮಾಡ್ಕೊಂಡರು.
ಅಲ್ಲ, ಅವ್ ಹೇಳಿಲ್ಲ ನಾವ್ ಗೋವಾಕ್ ಹೊಂಟಿವಂತ.
ಅಲ್ಲಣ್ಣ, ನಿಮಗ್ ಸ್ವಲ್ಪ ಬುದ್ಧಿ ಐತಿನಿ ಇಲ್ಲ?
ಯಾಕ ತಂಗಿ ಹಂಗ್ಯಾಕ್ ಕೇಳಾಕತ್ತೀನಿ?
ಮತ್ತೇನನ್ನ ನಿಮ್ ಫ್ಯಾಮಿಲಿಗೆ ನೀವು ಕರ್ಕೊಂಡ್ ಹೋಗ್ತೀರಿ ಬಿಡ್ತೀರಿ ನನಗ್ ಗೊತ್ತಿಲ್ಲ. ಇದೈತ್ಲ ಇದ್ದ ಎಲ್ಲೂ ಕರ್ಕೊಂಡ್ ಹೋಗಂಗಿಲ್ಲ ನನಗ. ಕರ್ಕೊಂಡ್ ಹೋಗ್ತೇನಂತಾನು ನಿಮ್ ಜೊತೆ ಹರಿಗಾಡಕ್ ಬರ್ತಾನ. ನಿಮಗರ ಖಾಲಿ ಇರ್ತೀರಿ, ನಿಮ್ಗ ಕರ್ಕೊಂಡ್ ಹೋಗಕ್ ನಿಂತು ಬಿಡ್ತಾರ ಅವಂಗ. ನಿಂಡು ಏನ್ ಅನ್ಸಂಗಿಲ್ಲ ನಿಮ್ಗ? ನಿಮ್ ಫ್ಯಾಮಿಲಿ ಕರ್ಕೊಂಡ್ ಹೋಗ್ಬೇಕು, ನಾವು ಚಲೋತಾಗಿ ಇರ್ಬೇಕು ಅಂತ ಹೇಳ್ಕ್ಯಾರ.
ಅಯ್ಯ ತಂಗಿ, ನಾ ಮೊದ್ಲೇ ಹೇಳಿದ್ನಿ ಅವಂಗ, ನಿನ್ ಮುಂದ್ ಹೇಳಿಲ್ಲ. ಅವ್ ಪೆಲ ಫ್ಯಾಮಿಲಿನ ಕರ್ಕೊಂಡ್ ಹೋಗೋದಂತ ಹೇಳಿದ್ನಿ ಅವಂಗ. ಅವ ಏನಂದ್ ಗುರ್ತೈತಿ, ಫ್ಯಾಮಿಲಿ ಬೇಡ, ಬರೀ ಹುಡುಗರ ಅಟ್ಟ ಹೋಗೋಣಂತ ಅಂದ ಅವ್ ನನ್ಗ.
ಏ ಏ ಏ ಮಂಜ, ಏನ್ಲೇ ನೀನ ಗೋವಾ ಕಳ್ಸೋಲ್ಲ ಅಂತ ನಾ ಈಕಿಗೆ ಹೇಳಕಂತ ನೀ ಎಲ್ಲಿ ಬುಡಕ ಬೆಂಕಿ ಇಡಕತ್ತಿಲ್ಲ ಮಗನ.
ಯಾಕೋ ಕೃಷ್ಣ, ನಾನ್ ಹಿಂಗ್ ಮೊದ್ಲೇ ಹೇಳಿದ್ನಿಲ್ಲ, ಫ್ಯಾಮಿಲಿ ಕೂಡ ಹೋಗೋಣ ಅಂತ ಹೇಳಿದ್ನಿಲ್ಲ, ನೀನ ಅಂದಿಲ್ಲ ಬ್ಯಾಚುಲರ್ ಅಟ್ಟ ಹೋಗೋಣ ಅಂತ ಹೇಳ್ಕ್ಯಾಸ.
ಏ ಯಾವಾಗ ಹೇಳಿದ್ದಿಲ್ಲ ಮಗನ, ಅದ್ ಬಿಡು ಹೋಗ್ಲಿ, ಒಪ್ಪಸ್ಲೇ ಗೋವಾಕ್ ಹೋಗೋಣ ಒಪ್ಪಸ.
ಅವ್ರಕ್ಕಿಂತ ಮೊದಲ ಗೋವಾಕ್ ಹೋಗಿ ತಿಂಡಿ ಹೆಚ್ಚಾಗೈತೆ ನಿನಗ. ಆ ಹೇಳತ್ತ ನೀವು ಫ್ಯಾಮಿಲಿ ಕರ್ಕೊಂಡು ಹೋಗೋಣ ಅಂತ ಹೇಳ್ತೀರ, ಅವ್ರಿಗೆ ಹೇಳಿ ನೀವು ಬ್ಯಾಚುಲರ್ ಅಟ್ಟ ಹೋಗೋಣ ಅಂತೇಳಿ.
ನಾ ಏನ್ ಹೇಳಿಲ್ಲ, ಯಾವ ನೀನ ಮಗನ ಬೆಂಕಿ ಇಡಾಕ್ ಬಂದೆ, ಕರ್ಕೊಂಡು ಹೋಗಕ್ ಬಂದಿಲ್ಲ ನೀನ.
ನಾವೇನ್ ಹೋಗೋದ್ ಬೇಡ, ನೀವ ಹೇಳಿ ಫೋನ್ ಹಚ್ಚಾರ ಗೋವಾಕ್ ಹೋಗೋಣ ಅಟ್ಟ ನಾನು ನಿಂತಿನ ಬಿಟ್ಟು ಬರ್ತೇನೆ ಅಂತೇಳಿ.
ನಾ ಏನ್ ಹೇಳಿಲ್ಲ, ಅವ್ನ್ ಬಂದೆ ಸುಮ್ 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 ಅನ್ನತಾನವ.
ಮತ್ ಪಾಪ ಒಣ ಸುಳ್ಳು ಹೇಳ್ತಾನು. ಅಣ್ಣ ನೀವ್ ಹೋಗ್ನಿ, ನಾವ್ ಬರಂಗಿಲ್ಲ ಹೋಗ್ನಿ.
ಏ ನೋಡ್ಪಾ, ನೀ ಏನ್ರ ಮಾಡ, jagala ಆಡು, ಏನ್ರ ಮಾಡ್ಕೊಳಕ್ ಅಂದ್ರ ನಾ ಅಂತ್ರಿ ಹೊಂಟಿವ್ ನೋಡ, ನಾವ್ ಹೋಗೋರ್ ನೋಡ.
ಅಲ್ಲೇ ನೀನ್ ಹಿಂದಿ ಹೇಳ್ಕ್ಯಾಸ್ ಬಾ, ನೀ ಅಲ್ಲಿ ಇರ್ತೀವ್.